ಎಲ್ರಿಗೂ ನಮಸ್ತೆ, Amma's cookingಗೆ ಸ್ವಾಗತ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಸಪೋರ್ಟ್ ಮಾಡಿ. ನಾವಿವತ್ತು ಮಾಡ್ತಾ ಇರೋ ರೆಸಿಪಿ ಬಂದು ಗಸಗಸೆ ಹಾಲು. ಗಸಗಸೆ ಹಾಲನ್ನ ಕ್ವಿಕ್ ಆ್ಯಂಡ್ ಈಸಿಯಾಗಿ ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ನಾವಿಲ್ಲಿ 2 ಹಿಡಿ ಆಗುವಷ್ಟು ಗಸಗಸೆನ ತೊಗೊಂಡಿದ್ದೀವಿ. 2 ಹಿಡಿ ಗಸಗಸೆಗೆ 3ರಿಂದ 4 ಏಲಕ್ಕಿನ ಯೂಸ್ ಮಾಡಿದ್ದೀವಿ. ನಾವಿಲ್ಲಿ 5 ಜನಕ್ಕೆ ಆಗುವಷ್ಟು ಗಸಗಸೆ ಹಾಲು ಮಾಡ್ತಾ ಇರೋದ್ರಿಂದ ನಾವು 2 ಹಿಡಿ ಆಗುವಷ್ಟು ಗಸಗಸೆನ ಮಾತ್ರ ಯೂಸ್ ಮಾಡಿದ್ದೀವಿ. ಅದೇ ಗಸಗಸೆನ ಒಂದು ಪಾತ್ರೆಗೆ ಆಗುವಷ್ಟು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಯಾಕಂತ ಅಂದರೆ ತೀರಾ ಬಿಸಿ ಮಾಡೋದಕ್ಕೆ ಹೋದರೆ ಅದು ಸೀದೋಗಿರೋ ಥರ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು. 1-2 ಮಿನಿಟ್ಸ್ ಆದಮೇಲೆ ಅದನ್ನು ಒಮ್ಮೆ ಕೈಯಲ್ಲಿ ಮುಟ್ಟಿ ನೋಡಿ, ಬೆಚ್ಚಗಾಗಿದ್ಮೇಲೆ ಅದನ್ನು ಇಳಿಸಿ ಅದನ್ನು ಅರಿಯೋ ಕಲ್ ಮೇಲೆ ಹರ್ಕೊಳ್ಳಿ. ಮಿಕ್ಸಿಯಲ್ಲಿ ಕೂಡ ಮಾಡ್ಬೋದು. ಮಿಕ್ಸಿಯಲ್ಲಾದರೆ ಅದು ನುಣ್ಣಗಾಗಲ್ಲ. ಹಾಗಾಗಿ ನಾವು ಮಿಕ್ಸಿ ಬದಲು ಅರಿಯೋ ಕಲ್ಲನ್ನ ಯೂಸ್ ಮಾಡ್ತಾಯಿದ್ದೀವಿ. ನಮ್ಮ ಮನೇಲಿ ಈ ಅರಿಯೋ ಕಲ್ಲು ತುಂಬ ವರ್ಷದಿಂದ ಇದೆ. ನಾವು ಈ ಥರ ರೆಸಿಪೀಸ್ನೆಲ್ಲನೂ ಅರಿಯೋ ಕಲ್ ಮೇಲೇ ಅರಿಯೋದು. ಕ್ಲೀನಾಗಿ ಅರಿಯೋ ಕಲ್ಲನ್ನ ವಾಶ್ ಮಾಡಿ ಅದನ್ನು ಯೂಸ್ ಮಾಡ್ತೀವಿ. ಬೆಚ್ಚಗಾಗಿರೋ ಗಸಗಸೆನ ಕಲ್ ಮೇಲೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ಳಿ. ಹಾಟ್ ವಾಟರ್, ಕೋಲ್ಡ್ ವಾಟರ್ ಅಲ್ಲ, ನಾರ್ಮಲ್ ವಾಟರೇ ಹಾಕಿದ್ರೆ ಸಾಕು. ನಾರ್ಮಲ್ ವಾಟರ್ನ ಸ್ವಲ್ಪ ಸ್ವಲ್ಪನೇ ಹಾಕಿ ಅದನ್ನು 5ರಿಂದ 10 ನಿಮಿಷ ಅರೆದ್ರೆ ನುಣ್ಣಗೆ ಕರೆಕ್ಟಾಗಿ ಒಳ್ಳೆ ಹದಕ್ಕೆ ಬರುತ್ತೆ. ಗಸಗಸೆ ಹಾಲು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಆವಾಗವಾಗ ಯಾರಿಗೆಲ್ಲ ಚೆಸ್ಟ್ ಪೇನ್ ಬರ್ತಾ ಇರುತ್ತೆ ಅವರು ಇದನ್ನು ವಾರಕ್ಕೆ ಒಂದು ಸತಿ, 2 ವಾರಕ್ಕೆ ಒಂದು ಸತಿ, ಅಟ್ಲೀಸ್ಟ್ ತಿಂಗ್ಳಿಗೆ ಒಂದು ಸತಿ ಆದರೂ ಮಾಡ್ಕೊಂಡು ಕುಡಿದ್ರೆ ತುಂಬ ಒಳ್ಳೆಯದು. ಇದು ಚೆಸ್ಟ್ ಪೇನ್ ಕಮ್ಮಿ ಮಾಡೋದ್ರಲ್ಲಿ ತುಂಬ ಹೆಲ್ಪ್ ಮಾಡುತ್ತೆ. ನಾವು ಇದನ್ನು ಅವಾಗವಾಗ ಮನೆಯಲ್ಲಿ ಮಾಡ್ತೀವಿ. ಇವತ್ತು ಯಾಕೆ ವೀಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡಬಾರ್ದು ಅಂತ ಶೇರ್ ಮಾಡ್ತಾಯಿದ್ದೀವಿ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗುತ್ತೆ. ಈ ಗಸಗಸೆ ಹಾಲಿಗೆ ನಾವು ಜಾಸ್ತಿ ಪದಾರ್ಥ ಏನು ಬಳಸಿಲ್ಲ, ಬರೀ ಗಸಗಸೆ, ಯಾಲಕ್ಕಿ ಮತ್ತು ಬೆಲ್ಲ. ಬೆಲ್ಲದ ಬದಲು ಸಕ್ಕರೆ ಕೂಡ ಹಾಕ್ಬೋದು, ಆದರೆ ಸಕ್ಕರೆ ಅಷ್ಟು ಒಳ್ಳೆಯದಲ್ಲ, ಫ್ಯಾಟ್ ಅದು. ಬೆಲ್ಲ ಹಾಕಿದ್ರೆ ಚಿಕ್ಕವರಿಂದ ದೊಡ್ಡೋರ್ವರೆಗೂ ಕೊಡ್ಬೋದು, ಶುಗರ್ ಇರೋರು ಕೂಡ ಇದನ್ನು ಕುಡಿಬೋದು. ಸೊ ಹಾಗಾಗಿ ನಾವು ಬೆಲ್ಲನ ಯೂಸ್ ಮಾಡಿದ್ದೀವಿ. 5 to 10 minutes ಅರಿಯೋ ಕಲ್ ಮೇಲೆ ಅರಿದ್ರೆ ಗಸಗಸೆ ಫುಲ್ಲು ನೀಟಾಗಿ ನುಣ್ಣಗಾಗುತ್ತೆ. ಸೊ ನುಣ್ಣಗಾಗಿದೆ ಅಂತ ಅನ್ಸಿದ್ಮೇಲೆ ಅದನ್ನು ಎತ್ತಿ ಒಂದು ಬಟ್ಲಲ್ಲಿ ಶಿಫ್ಟ್ ಮಾಡಿ ಅದರಲ್ಲಿ ನೀರು ಹಾಕಿ ಅರಿಯೋ ಕಲ್ಲನ್ನೆಲ್ಲ ತೊಳ್ಕೊಂಡು ಅದು ನೀರನ್ನು ಕೂಡ ವೇಸ್ಟ್ ಮಾಡೋ ಹಾಗಿಲ್ಲ, ಅದನ್ನು ತುಂಬ ಒಳ್ಳೆಯದು. ಅದನ್ನು ಚೂರು ವೇಸ್ಟ್ ಮಾಡ್ದಂಗೆ ಎಲ್ಲ ಒಂದು ಬಟ್ಲಲ್ಲಿ ಹಾಕ್ಕೊಳ್ಳಿ.
ಅದು ಅರ್ದಾದಮೇಲೆ ಇದನ್ನು ಕೂಡ ಅಷ್ಟೇ ಮಳ್ಸೋ ಹಾಗಿಲ್ಲ, ಗ್ಯಾಸ್ ಮೇಲೆ ಇಟ್ಟು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು. ಪಾತ್ರೆಯಲ್ಲಿ ಬೆಲ್ಲ, ನಾವೇನು ಗಸಗಸೆ ಅರ್ದಿದ್ವಿ ಅದನ್ನು ಹಾಕಿ ಸ್ವಲ್ಪ 1ರಿಂದ 2 ನಿಮಿಷ ಬಿಸಿ ಮಾಡಿದ್ರೆ ಸಾಕು, ಬೆಚ್ಚಗಾಗುತ್ತೆ. ಆಗ ಗ್ಲಾಸಲ್ಲಿ ಹಾಕ್ಕೊಟ್ರೆ ಗಸಗಸೆ ಹಾಲು ಕುಡಿಯೋದಕ್ಕೆ ರೆಡಿಯಾಗಿರುತ್ತೆ. ಖಂಡಿತವಾಗ್ಲೂ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೆ ತುಂಬ ಇಷ್ಟ ಆಗುತ್ತೆ. ನೀವೇ ಮಂತ್ಲಿ ಒನ್ಸ್ ಅಥವಾ ಟ್ವೈಸ್ ಮಾಡ್ಕೊಂಡು ಕುಡಿತೀರ. ಆರೋಗ್ಯಕ್ಕಂತೂ ಇದು ತುಂಬ ಒಳ್ಳೆಯದು. ಇದೇ ಥರ ಕುಕ್ಕಿಂಗ್ ವೀಡಿಯೋಸ್ಗಾಗಿ ಅಮ್ಮಾಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾವು ಮುಂದೆ ಇದೇ ರೀತಿ ಒಳ್ಳೆ ಒಳ್ಳೆ ರೆಸಿಪೀಸ್ನ ಈ ಚಾನಲಲ್ಲಿ ಹಾಕ್ತಾ ಇರ್ತೀವಿ. ಈ ಗಸಗಸೆ ಹಾಲನ್ನ ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮ್ಗೇನಾದರೂ ಇಷ್ಟ ಆದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ನೋಡಿದ್ದಕ್ಕೋಸ್ಕರ thank you so much. ಇದೇ ರೀತಿ ಕುಕ್ಕಿಂಗ್ ವೀಡಿಯೋಸ್ಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. Thank you so much. Bye.